ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ಪ್ರಣಮಿಸುತ್ತಾ ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿಗಳು. ಸೊ ಇವತ್ತಿನ ತರಗತಿ ಸೊ ಹತ್ತನೇ ತರಗತಿಯಲ್ಲಿ ಬರುವಂಥ ಸಮಾಜ ವಿಜ್ಞಾನ ವಿಷಯದ ಎರಡನೇ ಅಧ್ಯಾಯ ಬ್ರಿಟಿಷ್ ಆಳ್ವಿಕೆಯ ವಿಸ್ತರಣೆ ಪಾಠಭಾಗವನ್ನು ಕುರಿತು ತಿಳ್ಕೊಳ್ಳೋಣ. ಈಗಾಗಲೇ ಈ ಪಾಠಭಾಗದಲ್ಲಿ ಕೆಲವು ಅಂಶಗಳನ್ನು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ವಿ. ಸೊ ಇವತ್ತಿನ ತರಗತಿಯಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ. ಸೊ ತರಗತಿ ಹತ್ತು, ಸೊ ಹತ್ತನೇ ತರಗತಿ ಇತಿಹಾಸ ವಿಭಾಗ ಅಧ್ಯಾಯ ಎರಡು, ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ ವಿಸ್ತರಣೆ ಬ್ರಿಟಿಷ್ ಆಳ್ವಿಕೆ ವಿಸ್ತರಣೆ. ಪ್ರಿಯ ವಿದ್ಯಾರ್ಥಿಗಳೇ, ಈಗಾಗಲೇ ಹಿಂದಿನ ತರಗತಿಯಲ್ಲಿ ಬ್ರಿಟಿಷರು ಯಾವ ರೀತಿ ಭಾರತದಲ್ಲಿ ತಮ್ಮ ಆಳ್ವಿಕೆಯನ್ನ ವಿಸ್ತರಣೆ ಮಾಡಿದ್ರು, ಸೊ ಯಾವೆಲ್ಲ ಯುದ್ಧಗಳನ್ನ ಮಾಡಿದ್ರು ಅನ್ನೋದನ್ನ ತಿಳ್ಕೊಂಡಿದ್ವಿ. ಸೊ ಹೇಗೆ ಅಂದ್ರೆ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಪೋರ್ಚುಗೀಸರು ವಾಸ್ಕೋಡಿಗಾಮ ನಮ್ಮ ದೇಶಕ್ಕೆ ಬಂದಂತ ಸಂದರ್ಭದಲ್ಲಿ ಯುರೋಪಿಯನ್ನರ ಹಲವು ದೇಶಗಳು ನಮ್ಮ ದೇಶದಲ್ಲಿ ವ್ಯಾಪಾರಕ್ಕಾಗಿ ಬಂದರು. ಅದರಲ್ಲಿ ಫ್ರೆಂಚರು ಬಂದರು, ಡಚ್ಚರು ಬಂದರು, ಪೋರ್ಚುಗೀಸರು ಬಂದರು, ಕೊನೆಗೆ ಬ್ರಿಟಿಷರು ಬಂದರು. ಈ ಬ್ರಿಟಿಷರು ಮತ್ತು ಫ್ರೆಂಚರ ನಡುವೆ ಕರ್ನಾಟಕ ಯುದ್ಧಗಳು ನಡೆಯುತ್ತೆ. ಈ ಕರ್ನಾಟಕ ಯುದ್ಧಗಳು ನಡೆದ ಮೇಲೆ ಫ್ರೆಂಚರ ಸಂಪೂರ್ಣವಾದಂತಹ ಅಸ್ತಿತ್ವ ಭಾರತದಲ್ಲಿ ಇಲ್ದಂಗಾಗುತ್ತೆ. ಕಾರಣ ಬ್ರಿಟಿಷರು ಕರ್ನಾಟಕ ಯುದ್ಧದಲ್ಲಿ ಫ್ರೆಂಚರನ್ನ ಸೋಲಿಸ್ತಾರೆ. ಸೊ ಇದರಿಂದಾಗಿ ಫ್ರೆಂಚರು ಭಾರತದಲ್ಲಿ ತಮ್ಮ ನೆಲೆಯನ್ನ ಕಳೆದುಕೊಳ್ತಾರೆ. ಸೊ ಫ್ರೆಂಚರು ಈ ದೇಶದಿಂದ ಹೊರಗೆ ಹೋದ್ಮೇಲೆ ಬ್ರಿಟಿಷರ ಒಂದು ಆಳ್ವಿಕೆಯ ವಿಸ್ತರಣೆ, ಬ್ರಿಟಿಷ್ ಸಾಮ್ರಾಜ್ಯದ ವಿಸ್ತರಣೆ ಈ ದೇಶದಲ್ಲಿ ಪ್ರಾರಂಭವಾಗುತ್ತೆ. ಸೊ ಆರಂಭದಲ್ಲಿ ಬ್ರಿಟಿಷರು ಸಾವಿರದ ಏಳುನೂರ ಐವತ್ತೇಳರಲ್ಲಿ ಪ್ಲಾಸಿ ಕದನ, ಸಾವಿರದ ಏಳುನೂರ ಅರವತ್ತೈದರಲ್ಲಿ ಬಕ್ಸರ್ ಕದನವನ್ನ ಮಾಡಿ ಸೊ ಬಂಗಾಳದ ಮೇಲೆ ತಮ್ಮ ಪ್ರಭುತ್ವವನ್ನ ಸಾಧಿಸ್ತಾರೆ. ಸೊ ಸಾವಿರದ ಏಳುನೂರ ಅರವತ್ತೈದರಲ್ಲಿ ಈ ಬಂಗಾಳದ ಬಂಗಾಳದಲ್ಲಿ ಏನ್ ಮಾಡ್ತಾರೆ, ಹಿಂದೆ ಇದ್ದಂತ ಸಿರಾಜುದ್ದೌಲನ ಪ್ಲಾಸಿ ಕದನದಲ್ಲಿ ಬಕ್ಸರ್ನಲ್ಲಿ ಮೀರ್ ಕಾಸಿಂನನ್ನ ಸೋಲಿಸಿ ಅವನ ವಶದಲ್ಲಿದ್ದಂತ ಬಂಗಾಳವನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ. ಅಲ್ಲಿ ದ್ವಿಮುಖ ಸರ್ಕಾರವನ್ನ ಜಾರಿಗೆ ತರ್ತಾರೆ. ದ್ವಿಮುಖ ಸರ್ಕಾರ ಅಂದ್ರೆ ಎರಡು ಬಗೆಯ ಸರ್ಕಾರ, ಒಂದು ನಿಜಾಮಿ ಆಡಳಿತ, ಒಂದು ಕಂದಾಯದ ಆಡಳಿತ. ಕಂದಾಯದ ಆಡಳಿತವನ್ನು ಅವ್ರು ಇಟ್ಕೊಳ್ತಾರೆ, ನ್ಯಾಯ ಕಾನೂನಿನ ಆಡಳಿತವನ್ನ ನವಾಬನಿಗೆ ಕೊಡ್ತಾರೆ. ಸೊ ಕಾರಣ ಕಂದಾಯದ ಆಡಳಿತದಲ್ಲಿ ಅಪಾರವಾದಂತ ಲಾಭ ಬರ್ತಾ ಇರುತ್ತೆ ಬ್ರಿಟಿಷರಿಗೆ, ಅದರಿಂದ ಅದನ್ನ ಇಟ್ಕೊಳ್ತಾರೆ. ಆದ್ರೆ ನವಾಬನ ಆಡಳಿತದಲ್ಲಿ ಕಾನೂನು ಮತ್ತು ನ್ಯಾಯ ಆಡಳಿತದಲ್ಲಿ ಯಾವುದೇ ಲಾಭ ಬರ್ದೇ ಇರೋ ಬರ್ದೇನೆ ಇರೋದ್ರಿಂದ ಸೊ ಅದನ್ನ ಅವರೇ ಇಟ್ಕೊಂಡಿರ್ತಾರೆ. ಸೊ ಹೀಗೆ ಬಂಗಾಳದಾದ್ಯಂತ ತಮ್ಮ ಪ್ರಭುತ್ವವನ್ನ ವಿಸ್ತರಣೆ ಮಾಡ್ಕೊಳ್ತಾರೆ. ಆದ್ರೆ ಅವ್ರ ಕಣ್ಣು ವಾಯುವ್ಯ ಇಡೀ ಸಮಗ್ರ ಭಾರತವನ್ನ ತಮ್ಮ ಕಪಿಮುಷ್ಟಿಗೆ ತೆಗೆದುಕೋಬೇಕು ಎಂಬ ಒಂದು ದೀರ್ಘವಾದಂತಹ ಆಲೋಚನೆಯನ್ನ ಮಾಡಿದ್ದು ಬ್ರಿಟಿಷರು. ಸೊ ಆದ್ರೆ ಅವರ ಒಂದು ಅಸ್ತಿತ್ವ ಕೇವಲ ಬಂಗಾಳ ಪ್ರಾಂತ್ಯದಲ್ಲಾಗಿತ್ತು. ಕೇವಲ ಬಂಗಾಳ ಸುತ್ತಮುತ್ತಲ ಪ್ರದೇಶದಲ್ಲಿ ಅಸ್ತಿತ್ವದಲ್ಲಿದ್ದರು. ಆದ್ರೆ ವಾಯುವ್ಯ ಭಾಗದಲ್ಲಿದ್ದಂತ ಸಿಖ್ಖರನ್ನ ಸೋಲ್ಸಕ್ಕಾಗಿರ್ಲಿಲ್ಲ. ಪಶ್ಚಿಮ ಭಾಗದಲ್ಲಿ ಮರಾಠರಿದ್ರು, ಅವರನ್ನ ಏನೋ ಮಾಡೋಕ್ಕಾಗಿರ್ಲಿಲ್ಲ. ದಕ್ಷಿಣದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್, ಇವ್ರನ್ನೆಲ್ಲಾರನ್ನೂ ಸೋಲಿಸಿ ಭಾರತವನ್ನ ತಮ್ಮ ತೆಕ್ಕೆಗೆ ತೆಗೆದುಕೋಬೇಕು, ಇಡೀ ಭಾರತ ದೇಶದಾದ್ಯಂತ ತಮ್ಮ ಪ್ರಭುತ್ವವನ್ನ ವಿಸ್ತರಣೆ ಮಾಡಬೇಕೆಂಬ ಒಂದು ನೀತಿಯನ್ನ ಬ್ರಿಟಿಷರು ಹೊಂದಿರ್ತಾರೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಆ ಕಾರಣಕ್ಕಾಗಿ ಬ್ರಿಟಿಷ್ ಏನ್ ಮಾಡ್ತಾರೆ, ಮೈಸೂರಿನ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿಯ ಮೇಲೆ ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳನ್ನ ಮಾಡ್ತಾರೆ. ಅದೇ ರೀತಿ ಮರಾಠರ ಮೇಲೆ ಮೂರು ಆಂಗ್ಲೋ ಮರಾಠ ಯುದ್ಧಗಳನ್ನ ಮಾಡ್ತಾರೆ. ಅರ್ಥ ಆಗ್ತಿದ್ಯಾ? ಕೊನೆಗೆ ಆಂಗ್ಲೋ ಸಿಖ್ ಯುದ್ಧಗಳನ್ನ ಮಾಡ್ತಾರೆ, ಆಂಗ್ಲೋ ಮೈಸೂರು ಯುದ್ಧ ಮಾಡ್ತಾರೆ, ಆಂಗ್ಲೋ ಸಿಖ್ ಯುದ್ಧಗಳನ್ನ ಮಾಡ್ತಾರೆ, ಆಂಗ್ಲೋ ಮರಾಠ ಯುದ್ಧಗಳನ್ನ ಮಾಡ್ತಾರೆ. ಹೀಗೆ ವಿವಿಧ ಯುದ್ಧಗಳನ್ನ ಮಾಡುವುದರ ಮುಖಾಂತರ ತಮ್ಮ ಪ್ರಭುತ್ವವನ್ನ ಸ್ಥಾಪನೆ ಮಾಡಿಕೊಡುವಂತಹ ಕೆಲಸದಲ್ಲಿ ತೆಗೆದುಕೊಳ್ತಾರೆ. ಸೊ ಅದ್ರಲ್ಲಿ ನಾವು ಒಂದೊಂದೇ ಯುದ್ಧಗಳನ್ನ ತಿಳ್ಕೊಳ್ತಾ ಇದ್ವಿ. ಕಳೆದ ತರಗತಿಯಲ್ಲಿ ಆಂಗ್ಲೋ ಮರಾಠ ಯುದ್ಧಗಳನ್ನ ಯಾವ ರೀತಿ ಯುದ್ಧಗಳನ್ನ ಮಾಡೋದನ್ನ ತಿಳ್ಕೊಳ್ತಾ ಇದ್ವಿ. ಏನ್ ತಿಳ್ಕೊಳ್ತಾ ಇದ್ವಿ? ಆಂಗ್ಲೋ ಮರಾಠ ಯುದ್ಧಗಳು. ಬ್ರಿಟಿಷರು ದಕ್ಷಿಣ ಬಂಗಾಳದಲ್ಲಿ ತಮ್ಮ ಪ್ರಭುತ್ವವನ್ನ ಸ್ಥಾಪನೆ ಮಾಡಿದ ತರುವಾಯ ಅವರ ಗಮನ ಬೀಳೋದು ದಕ್ಷಿಣ ಮತ್ತು ಪಶ್ಚಿಮ ಭಾರತದ ಮೇಲೆ. ಸೊ ದಕ್ಷಿಣ ಭಾರತದಲ್ಲಿ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಇರ್ತಾನೆ, ಪಶ್ಚಿಮದಲ್ಲಿ ಮರಾಠರು ಇರ್ತಾರೆ, ವಾಯುವ್ಯದಲ್ಲಿ ಸಿಖ್ಖರು ಇರ್ತಾರೆ. ಸಿಖ್ಖರಲ್ಲಿ ರಣಜೀತ್ ಸಿಂಗ್ ಇರ್ತಾನೆ, ಮರಾಠರಲ್ಲಿ ಪೇಶ್ವೆಗಳಿರ್ತಾರೆ, ಮೈಸೂರಿನಲ್ಲಿ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿ ಇರ್ತಾರೆ. ಇವರನ್ನೆಲ್ಲ ಸೋಲಿಸಿ ಭಾರತದ ವಿಸ್ತರಣೆಯನ್ನ, ತಮ್ಮ ಆಳ್ವಿಕೆಯ ವಿಸ್ತರಣೆಯನ್ನ ಹೆಚ್ಚಿಸುವಂತ ಒಂದು ನೀತಿ ಬ್ರಿಟಿಷರದಾಗಿತ್ತು. ಅದರಿಂದ ಅವ್ರು ಏನ್ ಮಾಡ್ತಾರೆ, ಮೊದಲು ಆಂಗ್ಲೋ ಮರಾಠ ಯುದ್ಧಗಳನ್ನ ಮಾಡ್ತಾರೆ. ಮೂರು ಆಂಗ್ಲೋ ಮರಾಠ ಮರಾಠ ಯುದ್ಧಗಳನ್ನ ಮಾಡ್ತಾರೆ. ಯಾರ ಮೇಲೆ? ಮರಾಠರ ಮೇಲೆ ಬ್ರಿಟಿಷರು. ಅದರಲ್ಲಿ ಒಂದು ಮೊದಲನೇ ಆಂಗ್ಲೋ ಮರಾಠ ಯುದ್ಧ ಈಗಾಗಲೇ ನಾವು ತಿಳ್ಕೊಂಡಿದೀವಿ. ಸಾವಿರದ ಏಳ್ನೂರ ಎಪ್ಪತ್ತೈದರಿಂದ ಸಾವಿರದ ಏಳ್ನೂರ ಎಂಬತ್ತೆರಡರವರೆಗೆ ಈ ಮೊದಲನೇ ಆಂಗ್ಲೋ ಮರಾಠ ಯುದ್ಧ ನಡೆದಿದೆ. ಸೊ ಇದ್ರ ಬಗ್ಗೆ ನಾವು ಹಿಂದಿನ ತರಗತಿಯಲ್ಲಿ ನಾವು ತಿಳ್ಕೊಂಡಿದೀವಿ. ಬೇಕಾದ್ರೆ ಇನ್ನೊಮ್ಮೆ ಅದನ್ನ ಗ್ಲಾನ್ಸ್ ಮಾಡೋಣ ಬೇಕಿದ್ರೆ. ನೋಡಿ, ಯಾತಕ್ಕೆ ಯುದ್ಧ ಆಯ್ತು ಅಂದ್ರೆ, ಬಕ್ಸರ್ ಯುದ್ಧದ ತರುವಾಯ ಸೋತಂತಹ ದೆಹಲಿಯ ಚಕ್ರವರ್ತಿಯಾದಂತಹ ಎರಡನೇ ಶಾಹಲಂನನ್ನ ಈ ಪೇಶ್ವೆಗಳು ಏನ್ ಮಾಡ್ತಾರೆ ಅಥವಾ ಈ ಮರಾಠರು ಏನ್ ಮಾಡ್ತಾರೆ, ದೆಹಲಿಯ ಸಿಂಹಾಸನಕ್ಕೆ ಅವನನ್ನ ಕೂರಿಸ್ತಾರೆ, ಎರಡನೇ ಶಾಹಲಂನನ್ನ. ಆದ್ರೆ ಇದು ಬ್ರಿಟಿಷರಿಗೆ ಇಷ್ಟ ಆಗೋದಿಲ್ಲ. ಇದಕ್ಕೆ ಪ್ರತಿಯಾಗಿ ಎರಡನೇ ಶಾಹಲಂ ಏನ್ ಮಾಡ್ತಾನೆ, ಮರಾಠರಿಗೆ ಕೋರಾ ಮತ್ತು ಅಹಮದಾಬಾದ್ ಪ್ರದೇಶಗಳನ್ನ ಉಡುಗೊರೆಯಾಗಿ ಕೊಡ್ತಾನೆ. ಇದು ಬ್ರಿಟಿಷರಿಗೆ ಸಹಿಸಲಾಗದಂತಹ ಸಂಗತಿ ಆಯಿತು. ಇದೇ ಸಂದರ್ಭದಲ್ಲಿ ಏನಾಗುತ್ತೆ, ಮರಾಠರ ಪೇಶ್ವೆಯಾಗಿದ್ದಂತಹ ಪೇಶ್ವೆ ಶ್ರೇಷ್ಠನಾದಂತಹ ಪೇಶ್ವೆ ಮಾಧವರಾವ್ ಮರಣವನ್ನ ಹೊಂದ್ತಾನೆ. ಮರಾಠರ ಪೇಶ್ವೆ ಮಾಧವರಾವ್ ಮರಣವನ್ನ ಹೊಂದ್ತಾನೆ. ಈ ಮರಣ ಹೊಂದಿದ್ದು ಮರಾಠರಿಗೆ ತುಂಬಲಾರದಂತ ನಷ್ಟ ಆಗುತ್ತೆ. ಸೊ ಆಗ ಪೇಶ್ವೆ ಹುದ್ದೆ ಖಾಲಿ ಉಳಿಯುತ್ತೆ. ಸೊ ಪೇಶ್ವೆ ಹುದ್ದೆಗೆ ಎರಡನೇ ಮರಾಠರ ಪೇಶ್ವೆ ಮಾಧವರಾಯ್ ತಮ್ಮ ನಾರಾಯಣರಾವರನ್ನ ಪೇಶ್ವೆ ಹುದ್ದೆಗೆ ತರಲಾಗತ್ತೆ. ಆದ್ರೆ ಅವನು ಸ್ವಲ್ಪ ದಿನಗಳ ಬಹಳ ಬಹಳ ದಿನಗಳ ಕಾಲ ಪೇಶ್ವೆ ಹುದ್ದೆಯಲ್ಲಿ ಮುಂದುವರ್ಲಿಕ್ಕಾಗಲ್ಲ. ಕಾರಣ, ಅವನನ್ನ ಈ ನಾರಾಯಣ ರಾಯ್ ಅವರ ಚಿಕ್ಕಪ್ಪ ರಘುನಾಥ್ ರಾಯ್ ಅಂತ ಹೇಳಿರ್ತಾನೆ, ರಘೋಬ ಅಂತ ಹೇಳಿರ್ತಾನೆ. ಅವನ್ ಏನ್ ಮಾಡ್ತಾನೆ, ಕೊಲೆ ಮಾಡ್ತಾನೆ. ಇದರಿಂದ ಪೇಶ್ವೆ ಸ್ಥಾನ ಖಾಲಿ ಉಳಿಯುತ್ತೆ. ಸೊ ಆಗ ಈ ಮತ್ತೆ ನಾನು ಈ ನಾರಾಯಣ ರಾಯನ ಕೊಲೆ ಮಾಡಿದ್ರೆ ನಾನು ಪೇಶ್ವೆ ಆಗ್ಬೋದು ಅಂದ್ಬಿಟ್ಟು ರಘೋಬ ಏನ್ ಮಾಡ್ತಾನೆ, ನಾರಾಯಣ ರಾಯನ ಚಿಕ್ಕಪ್ಪನಾದಂತ ರಘೋಬ ನಾರಾಯಣ ರಾಯರನ್ನ ಕೊಲೆ ಮಾಡ್ತಾನೆ. ಕೊಲೆ ಮಾಡಿದ ತರುವಾಯ ಆ ಸ್ಥಾನಕ್ಕೆ, ಯಾವ ಸ್ಥಾನಕ್ಕೆ, ನಾರಾಯಣ ರಾಯರಿಂದ ತೆರವಾಗಿದ್ದಂತ ಆ ಸ್ಥಾನಕ್ಕೆ ರಘೋಬ ನಾನು ಪೇಶ್ವೆ ಆಗ್ಬೇಕು ಅನ್ಕೊಂಡಿರ್ತಾನೆ. ಆದ್ರೆ ಅದು ಸಾಧ್ಯ ಆಗೋದಿಲ್ಲ. ಕಾರಣ ಫಡ್ನಾವಿಸ್ ನಾನಾ ಫಡ್ನಾವಿಸ್ವನ ನೇತೃತ್ವದಲ್ಲಿ ಮರಾಠರೆಲ್ಲ ಒಕ್ಕೂಟವನ್ನು ಒಂದು ಮಾಡಿಕೊಂಡು ಇದೇ ನಾರಾಯಣ ರಾಯರ ಮಗ ಎರಡನೇ ಮಾಧವರಾಯ ತಾನ್ ಪೇಶ್ವೆ ಆಗ್ಬೇಕು ಅನ್ಕೊಂಡಿರ್ತಾನೆ. ಯಾರೋ ರಘುನಾಥ್ ರಾಯ್ ರಘೋಬ. ಆದ್ರೆ ಇದು ಸಾಧ್ಯ ಆಗೋದಿಲ್ಲ. ಯಾವಾಗ ರಘುನಾಥ್ ರಾಯ್ ನಾರಾಯಣ ರಾಯರನ್ನ ಕೊಲೆ ಮಾಡ್ತಾನೆ, ಆಗ ಮರಾಠರಲ್ಲಿ ಮತ್ತಷ್ಟು ಒಕ್ಕೂಟ ಹೆಚ್ಚಾಗತ್ತೆ. ಈ ರಘೋಬನನ್ನ ಪೇಶ್ವೆ ಹುದ್ದೆಗೆ ಏರ್ಲಿಕ್ಕೆ ಬಿಡೋದಿಲ್ಲ. ಬದಲಾಗಿ ನಾನಾ ಫಡ್ನಾವಿಸ್ನ ನೇತೃತ್ವದಲ್ಲಿ ಕೊಲೆಗೀಡಾದಂತಹ ನಾರಾಯಣ ರಾಯರ ಎರಡ ಮಗ ಎರಡನೇ ಮಾಧವರಾವರನ್ನ ಪೇಶ್ವೆಯಾಗಿ ನೇಮಿಸ್ತಾರೆ. ಯಾರನ್ನ? ನಾರಾಯಣರಾವರ ಮಗ ಎರಡನೇ ಮಾಧವರಾವರನ್ನ ಪೇಶ್ವೆಯಾಗಿ ನೇಮಿಸ್ತಾರೆ. ಇದರಿಂದ ರಘೋಬನಿಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ. ಅದಕ್ಕೆ ರಘೋಬ ಏನ್ ಮಾಡ್ತಾನೆ, ಬ್ರಿಟಿಷರ ಸಹಾಯವನ್ನ ಕೇಳ್ತಾನೆ. ನನ್ಗೇನಾದ್ರೂ ಮಾಡಿ ಮರಾಠರನ್ನ ಪೇಶ್ವೆ ಆಗ್ಬೇಕು, ನಿಮ್ಮ ಬೆಂಬಲವನ್ನ ನಮಗೆ ಕೊಡಿ ಅಂತ ಕೇಳ್ತಾನೆ. ಇದೇ ಸಮಯವನ್ನ ಬ್ರಿಟಿಷರು ಆ ಬ್ರಿಟಿಷರು ಯಾವ ಬೇಕಾಗಿತ್ತು, ಇದೇ ಒಂದು ಅವಕಾಶ ಬೇಕಾಗಿತ್ತು ಬ್ರಿಟಿಷ್ಗೆ. ಬಾ ಯಾಕೆಂದ್ರೆ ಮರಾಠರ ಒಂದು ಆಂತರಿಕ ವ್ಯವಹಾರದಲ್ಲಿ ಪ್ರವೇಶಿಸಲಿಕ್ಕೆ ಅವಕಾಶವನ್ನ ಕಾಯ್ತಿದ್ದಂತ ಬ್ರಿಟಿಷರಿಗೆ ಈಗ ಸದು ಸತ್ಕಾಲ ಕೂಡಿ ಬರುತ್ತೆ. ಆಗ ಬ್ರಿಟಿಷ್ ಏನ್ ಮಾಡ್ತಾರೆ, ರಘೋಬನ ನೇತೃತ್ವದಲ್ಲಿ ತಮ್ಮ ಸೈನ್ಯವನ್ನ ಕಳಿಸ್ತಾರೆ. ಇದರಿಂದಾಗಿ ಮರಾಠರ ಒಕ್ಕೂಟಕ್ಕೂ ಮತ್ತು ರಘೋಬ ಮತ್ತು ಬ್ರಿಟಿಷರ ನಡುವೆ ಯುದ್ಧ ಆಗುತ್ತೆ ಸಾವಿರದ ಏಳುನೂರ ಎಪ್ಪತ್ತೈದರಲ್ಲಿ. ಅಂತಿಮವಾಗಿ ಯುದ್ಧದಲ್ಲಿ ಸುಲಭವಾಗಿ ಮರಾಠರು ಗೆದ್ರೂ ಕೂಡ ಅಹಮದಾಬಾದನ್ನ ಅಹಮದಾಬಾದನ್ನ ಬ್ರಿಟಿಷರಿಗೆ ಬಿಟ್ಕೊಡ್ಬೇಕಾಗತ್ತೆ. ಜೊತೆಗೆ ಕೊನೆಗೆ ಈ ಯುದ್ಧ ಸಲ್ವಾಯ್ ಒಪ್ಪಂದದೊಂದಿಗೆ ಮುಕ್ತಾಯವಾಗುತ್ತೆ. ಪೇಶ್ವೆ ಮಾಧವರಾವ್ ಪೇಶ್ವೆಯಾಗಿ ಮುಂದುವರಿತಾನೆ. ಸೊ ಇದು ಮೊದಲನೇ ಆಂಗ್ಲೋ ಮರಾಠ ಯುದ್ಧ. ಇದಾದ ಮೇಲೆ ಮತ್ತೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೆಯುತ್ತೆ. ಸೊ ಆ ಯುದ್ಧ ನಡೆಯೋದಕ್ಕಿಂತ ಪೂರ್ವದಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂತ ಲಾರ್ಡ್ ವೆಲೆಸ್ಲಿ ಕೆಲವು ಅನಿಷ್ಟ ಪದ್ಧತಿಗಳನ್ನ, ಕಾನೂನುಗಳನ್ನ ಈ ದೇಶದಲ್ಲಿ ಮರಾಠ ಸಾಮ್ರಾಜ್ಯದಲ್ಲಿ ಜಾರಿಗೆ ತರ್ತಾನೆ. ಇದು ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೀಲಿಕ್ಕೆ ಪ್ರಮುಖವಾದಂತ ಕಾರಣ ಆಗುತ್ತೆ. ಸೊ ಈಗ ಒಂದ್ ಸ್ವಲ್ಪ ಎರಡನೇ ಆಂಗ್ಲೋ ಮರಾಠ ಯುದ್ಧ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಏನು ಎರಡನೇ ಆಂಗ್ಲೋ ಮರಾಠ ಯುದ್ಧ ನಡೀಲಿಕ್ಕೆ ಏನೆಲ್ಲ ಅಂಶಗಳು ಕಾರಣ ಆಯ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಸೊ ಆ ಸಂದರ್ಭದಲ್ಲಿ ಲಾರ್ಡ್ ವೆಲೆಸ್ಲಿ ಬರ್ತಾನೆ. ಯಾರೋ? ಲಾರ್ಡ್ ವೆಲ್ಲೆಸ್ಲಿ. ವೆಲ್ಲೆಸ್ಲಿ ಭಾರತದ ಗವರ್ನರ್ ಜನರಲ್ ಆಗಿ ಬರ್ತಾನೆ. ಇವನು ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರ್ತಾನೆ. ಸಹಾಯಕ ಸಹಾಯಕ ಸೈನ್ಯ ಪದ್ಧತಿಯನ್ನ ಸಹಾಯಕ ಸೈನ್ಯ ಪದ್ಧತಿಯನ್ನ ನಮ್ಮ ದೇಶದಲ್ಲಿ ಜಾರಿಗೆ ತರ್ತಾನೆ. ಪ್ರಿಯ ವಿದ್ಯಾರ್ಥಿಗಳೇ, ನೋಡಿ, ಅರ್ಥ ಮಾಡ್ಕೊಳ್ಳಿ. ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲಸ್ಲಿ ಭಾರತ ದೇಶಕ್ಕೆ ಬ್ರಿಟಿಷ್ ಸರ್ಕಾರದ ಗವರ್ನರ್ ಜನರಲ್ ಆಗಿ ನಮ್ಮ ದೇಶದಲ್ಲಿ ನೇಮಕವಾಗ್ತಾನೆ, ನಮ್ಮ ದೇಶಕ್ಕೆ ಬರ್ತಾನೆ. ಇವನು ಭಾರತ ದೇಶದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಬೇಕು ಎಂಬ ಒಂದು ಮಹತ್ವಾಕಾಂಕ್ಷೆಯನ್ನ, ಒಂದು ದುರುದ್ದೇಶವನ್ನ ಇಟ್ಕೊಂಡೆ ನಮ್ಮ ದೇಶಕ್ಕೆ ಬರ್ತಾನೆ. ಯಾರು? Lord Wellesley, Governor General Lord Wellesley ಭಾರತಕ್ಕೆ ಬಂದ ತಕ್ಷಣ ತನ್ನ ಉದ್ದೇಶ ಇಡೀ ಭಾರತದಾದ್ಯಂತ ತನ್ನ ಸಾಮ್ರಾಜ್ಯವನ್ನ, ಯಾವ ಸಾಮ್ರಾಜ್ಯವನ್ನ? ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಿಸಬೇಕು ಎಂಬ ಒಂದು ಮಹತ್ವಾಕಾಂಕ್ಷೆಯನ್ನ ಇಟ್ಕೊಂಡ್ಬಂದಂತ ಲಾರ್ಡ್ ವೆಲ್ಲೆಸ್ಲಿ ಭಾರತದಾದ್ಯಂತ ವಿವಿಧ ಯುದ್ಧಗಳನ್ನ ಮಾಡಿ, ಯುದ್ಧ ಪ್ರಿಯ ಯುದ್ಧ ಯುದ್ಧಗಳನ್ನ ಮಾಡೋದ್ರಲ್ಲಿ ಎತ್ತಿದ ಕೈ ಯಾರೋ? ಲಾರ್ಡ್ ವೆಲ್ಲೆಸ್ಲಿ. ಯುದ್ಧ ಪ್ರಿಯನಾದಂತಹ, ಕಲಹ ಪ್ರಿಯನಾಗಿದ್ದಂತಹ, ರಣರಂಗ ಪ್ರಿಯನಾಗಿದ್ದಂತಹ ಲಾರ್ಡ್ ವೆಲ್ಲೆಸ್ಲಿ ಭಾರತ ದೇಶದಂತೆ ವಿವಿಧ ಯುದ್ಧಗಳನ್ನ ಮಾಡುವುದರ ಮುಖಾಂತರ ಭಾರತ ದೇಶದಲ್ಲಿ ತಮ್ಮ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡ್ತಾನೆ. ಇವನು ಅದಕ್ಕೆ ಈ ದೇಶಕ್ಕೆ ಭಾರತ ದೇಶದ ಗವರ್ನರ್ ಜನರಲ್ ಆಗಿದ್ದಂತ ಸಂದರ್ಭದಲ್ಲಿ, ಯಾರೋ ಲಾರ್ಡ್ ವೆಲ್ಲೆಸ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದಂತ ಸಂದರ್ಭದಲ್ಲಿ ಒಂದ್ ಕಡೆ ದಕ್ಷಿಣದಲ್ಲಿದ್ದಂತ ಮರಾಠರು, ಪಶ್ಚಿಮ ದಕ್ಷಿಣದಲ್ಲಿದ್ದಂತ ಮೈಸೂರು ಸಂಸ್ಥಾನದ ಅರಸರು, ಮತ್ತೆ ಮೈಸೂರು ಸಂಸ್ಥಾನ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್, ಅದೇ ರೀತಿ ಮರಾಠ ಸಾಮ್ರಾಜ್ಯದ ಮರಾಠರು ದುರ್ಬಲರಾಗ್ತಾ ಹೋಗ್ತಾರೆ. ಸೊ ಇವರ ದುರ್ಬಲತೆಯನ್ನ, ಇವರ ವೀಕ್ನೆಸ್ ಅನ್ನ, ದೌರ್ಬಲ್ಯವನ್ನ ಬಳಸ್ಕೊಂಡಂತ ಲಾರ್ಡ್ ವೆಲ್ಲೆಸ್ಲಿ ಒಂದ್ ಕಡೆ ಮೈಸೂರು ಸಂಸ್ಥಾನದ ಮೇಲೆ ಯುದ್ಧವನ್ನ ಮಾಡ್ತಾನೆ. ಹಾಗೆ ಮರಾಠರ ಆಂತರಿಕ ವ್ಯವಹಾರದಲ್ಲಿಯೂ ಕೂಡ ಪ್ರವೇಶ ಮಾಡಿ ಆ ಮುಖಾಂತರವಾಗಿ ಆ ಪ್ರದೇಶಗಳನ್ನ ವಶಪಡಿಸಿಕೊಳ್ಳುವಂತ ಕೆಲಸವನ್ನ ಯಾರು ಮಾಡ್ತಾರೆ? ಲಾರ್ಡ್ ವೆಲ್ಲೆಸ್ಲಿ ಮಾಡೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಈತ ತನ್ನ ಗುರಿಯನ್ನ ಸಾಧಿಸಲು, ಅಂದ್ರೆ ತನ್ನ ಸಾಮ್ರಾಜ್ಯವನ್ನು ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಿಸಲು ಮೂರು ರೀತಿಯ ತಂತ್ರಗಳನ್ನ ಅನುಸರಿಸ್ತಾರೆ. ಲಾರ್ಡ್ ವೆಲ್ಲೆಸ್ಲಿ ಭಾರತಕ್ಕೆ ಬಂದ ತಕ್ಷಣ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಿಸಬೇಕು ಅಂದ್ಕೊಂಡಿರ್ತಾನೆ. ಈ ರೀತಿ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಿಸಲಿಕ್ಕೆ ಆತ ಮೂರು ರೀತಿಯ ತಂತ್ರವನ್ನ, ವಿಧಾನವನ್ನ ಅನುಸರಿಸ್ತಾನೆ. ಮೊದಲನೇ ವಿಧಾನವೇ ಸಹಾಯಕ ಸೈನ್ಯ ಪದ್ಧತಿ. ಸೊ ಮೊದಲನೇ ವಿಧಾನ ಸಹಾಯಕ ಸೈನ್ಯ ಪದ್ಧತಿ. ಸೊ ಹೀಗೆ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಹೇಳ್ತೀನಿ ಮುಂದೆ ಏನು ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ, ಒಂದು ಸಹಾಯಕ ಸೈನ್ಯ ಪದ್ಧತಿಯನ್ನ ಮಾಡ್ತಾನೆ. ಆ ಸಹಾಯಕ ಸೈನ್ಯ ಪದ್ಧತಿಯ ಮುಖಾಂತರ ಕೆಲವು ರಾಜ್ಯಗಳನ್ನ ತನ್ನ ವಶಕ್ಕೆ ತೆಗೆದುಕೊಳ್ತಾನೆ. ಅದೇ ರೀತಿ ಎರಡನೇ ವಿಧಾನ ಏನ್ ಮಾಡ್ತಾನೆ ಅಂದ್ರೆ ಹೊಸ ರಾಜ್ಯಗಳ ಮೇಲೆ ದಾಳಿ, ಹೊಸ ರಾಜ್ಯಗಳ ಮೇಲೆ ದಾಳಿ ಮಾಡ್ತಾನೆ. ಹೊಸ ಹೊಸ ರಾಜ್ಯಗಳ ಮೇಲೆ ದಾಳಿ ಮಾಡೋದು, ಸ್ವತಂತ್ರ ಆ ರಾಜ್ಯಗಳನ್ನ ತಮ್ಮ ವಶಕ್ಕೆ ತೆಗೆದುಕೊಳ್ಳೋದು. ಅದೇ ರೀತಿ ಮೂರನೇ ತಂತ್ರ ಏನಪ್ಪಾ ಅಂದ್ರೆ, ಈಗಾಗಲೇ ಬ್ರಿಟಿಷ್ ಕಂಪನಿಯ ಅಧೀನಕ್ಕೆ ಒಳಪಟ್ಟಂತಹ ಪ್ರದೇಶಗಳನ್ನ, ರಾಜ್ಯಗಳನ್ನ, ಈಗಾಗಲೇ ಬ್ರಿಟಿಷ್ ಕಂಪನಿಯ ಅಧೀನಕ್ಕೊಳಪಟ್ಟಂತ ರಾಜ್ಯಗಳನ್ನ ತನ್ನ ನೇರ ನಿಯಂತ್ರಣಕ್ಕೆ ಒಳಪಡಿಸ್ಕೊಳ್ತಾನೆ. ತನ್ನ ನೇರ ನಿಯಂತ್ರಣಕ್ಕೆ ತನ್ನ ನೇರ ನಿಯಂತ್ರಣಕ್ಕೆ ಒಳಪಡಿಸಿಕೊಳ್ಳುತ್ತಾನೆ ಒಳಪಡಿಸಿಕೊಳ್ಳುತ್ತಾನೆ. ಅರ್ಥ ಮಾಡ್ಕೊಳ್ಳಿ ಪ್ರಿಯ ವಿದ್ಯಾರ್ಥಿಗಳೇ, ಈತ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಿಸಲಿಕ್ಕೆ ಮೂರು ರೀತಿಯಾದಂತಹ ನೀತಿಗಳನ್ನು ಅನುಸರಿಸ್ತಾನೆ. ಒಂದು ಸಹಾಯಕ ಸೈನ್ಯ ಪದ್ಧತಿ, ಸೊ ಎರಡು ಹೊಸ ರಾಜ್ಯಗಳ ಮೇಲೆ ದಾಳಿ, ಹೊಸ ಹೊಸ ರಾಜ್ಯಗಳ ಮೇಲೆ ದಾಳಿ ಮಾಡೋದು, ಅಲ್ಲಿನ ಅರಸರನ್ನ ಸೋಲ್ಸೋದು, ಅವರ ಸಂಪತ್ತನ್ನ ಲೂಟಿ ಹೊಡೆಯೋದು, ಜೊತೆಗೆ ಅವರ ಸಾಮ್ರಾಜ್ಯವನ್ನ ಬ್ರಿಟಿಷ್ ಕಂಪನಿಯ ಒಂದು ಅಧೀನಕ್ಕೊಳಪಡಿಸೋದು. ಅದೇ ರೀತಿ ಈಗಾಗಲೇ ಬ್ರಿಟಿಷರು ಗೆದ್ದಿರುವಂತಹ ಕೆಲವು ಪ್ರದೇಶಗಳನ್ನ ತನ್ನ ನೇರ ನಿಯಂತ್ರಣಕ್ಕೆ ತರುವಂತಹ ಕೆಲಸವನ್ನ ಮಾಡ್ತಾನೆ ಯಾರೋ? Lord Wellesley. So next ಈ ಲಾರ್ಡ್ ವೆಲ್ಲೆಸ್ಲಿ ಯಾವ ರೀತಿ ಸಹಾಯಕ ಸೈನ್ಯ ಪದ್ಧತಿಯ ಮುಖಾಂತರ ಯಾವ ರೀತಿ ಭಾರತದ ಸಾಮ್ರಾಜ್ಯಗಳನ್ನ ಹಂತ ಹಂತವಾಗಿ ತನ್ನ ತೆಕ್ಕೆಗೆ ತೆಗೆದುಕೊಂಡ ಅನ್ನೋದನ್ನ ನಾವು ಹಂತ ಹಂತವಾಗಿ ತಿಳಿತಾ ಹೋಗೋಣ ಪ್ರಿಯ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಸಹಾಯಕ ಸೈನ್ಯ ಪದ್ಧತಿಯ ಬಗ್ಗೆ ತಿಳ್ಕೊಳ್ಳೋಣ. ಸಹಾಯಕ ಸೈನ್ಯ ಪದ್ಧತಿ ನೋಡಿ ಪ್ರಿಯ ವಿದ್ಯಾರ್ಥಿಗಳೇ, ಭಾರತೀಯ ರಾಜ್ಯಗಳನ್ನ ತನ್ನ ನಿಯಂತ್ರಣದಲ್ಲಿಟ್ಕೊಳ್ಳಿಕ್ಕೆ ಭಾರತೀಯ ಸ್ಥಳೀಯ ರಾಜರುಗಳನ್ನ ಮತ್ತು ಅವರ ಸಾಮ್ರಾಜ್ಯವನ್ನ, ಸ್ಥಳೀಯ ರಾಜರನ್ನ, ಅರಸರನ್ನ ತನ್ನ ನಿಯಂತ್ರಣಕ್ಕಿಟ್ಕೊಳ್ಳುವಂತ ಸಲುವಾಗಿ ಸಹಾಯಕ ಸೈನ್ಯ ಪದ್ಧತಿಯನ್ನ ಲಾರ್ಡ್ ವೆಲ್ಲಸ್ಲಿ ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಜಾರಿಗೆ ತರ್ತಾನೆ. ಈ ಪದ್ಧತಿಯನ್ನ ಭಾರತದಲ್ಲಿ ಹೇಳ್ಬೋದು ಎಕ್ಸಾಮ್ ಅಲ್ಲಿ, ಸಹಾಯಕ ಸೈನ್ಯ ಪದ್ಧತಿಯನ್ನ ಯಾರು ಜಾರಿಗೆ ತಂದ್ರು ಅಂತ ಲಾರ್ಡ್ ವೆಲ್ಲಸ್ಲಿ. ಸ್ಥಳೀಯ ರಾಜರನ್ನ, ಸ್ಥಳೀಯ ಸಾಮ್ರಾಜ್ಯವನ್ನ ತನ್ನ ಅಧೀನದಲ್ಲಿ ಇಟ್ಕೊಳ್ಳಿಕ್ಕೋಸ್ಕರ ಲಾರ್ಡ್ ವೆಲ್ಲಸ್ಲಿ ಸಾವಿರದ ಏಳುನೂರ ತೊಂಬತ್ತ ಎಂಟರಲ್ಲಿ, ಎಷ್ಟರಲ್ಲಿ? ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರುವುದರ ಮುಖಾಂತರ ಭಾರತದ ಸ್ಥಳೀಯ ರಾಜ್ಯಗಳನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂತ ಕೆಲಸವನ್ನ ಮಾಡಿ ಆ ಮುಖಾಂತರವಾಗಿ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯವನ್ನ ವಿಸ್ತರಿಸುವಂತಹ ಕೆಲಸವನ್ನ ಮಾಡಿದವನೇ ಭಾರತದಲ್ಲಿದ್ದಂತಹ British governor general Lord Wellesley. Exam ಅಲ್ಲಿ ಕೇಳ್ಬೋದು, ಲಾ ಸಹಾಯಕ ಸೈನ್ಯ ಪದ್ಧತಿಯನ್ನ ಯಾರು ಜಾರಿಗೆ ತಂದ್ರು? ಯಾರೋ? ಲಾರ್ಡ್ ವೆಲ್ಲಸ್ಲಿ. ಎಷ್ಟರಲ್ಲಿ ಜಾರಿಗೆ ತಂದ? ಸಾವಿರದ ಏಳುನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲಸ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತಂದ. ಏನು ಈ ಸಹಾಯಕ ಸೈನ್ಯ ಪದ್ಧತಿ? ನೋಡಿ, ಈ ಸಹಾಯಕ ಸೈನ್ಯ ಪದ್ಧತಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತದ ರಾಜ್ಯಗಳ ನಡುವೆ ಆದಂತಹ ಒಂದು ಒಪ್ಪಂದ. ಏನು ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಅದೊಂದು ಒಪ್ಪಂದ. ಯಾರ್ಯಾರ ನಡುವೆ ಆಯ್ತು? ಮರಾಠ ಮತ್ತು ಬ್ರಿಟಿಷ್ ನಡುವೆನಾ? ಅಲ್ಲ, ಭಾರತದ ರಾಜ್ಯಗಳು ಮತ್ತು ಬ್ರಿಟಿಷ್ ಕಂಪನಿ, ಈಸ್ಟ್ ಇಂಡಿಯಾ ಕಂಪನಿಯ ನಡುವೆ ಆದಂತ ಒಂದು ಸೈನಿಕ ಒಪ್ಪಂದವೇ ಏದೋ ಯಾವುದೋ ಸಹಾಯಕ ಸೈನ್ಯ ಪದ್ಧತಿ. ಏನ್ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ, ಯಾರು ಈಗ ಬ್ರಿಟಿಷ್ ಬ್ರಿಟಿಷ್ ಸಹಾಯಕ ಸೈನ್ಯ ಪದ್ಧತಿ ಅಂದ್ರೆ ಲಾರ್ಡ್ ವೆಲ್ಲಸ್ಲಿ ಪದ್ಧತಿಯನ್ನು ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಭಾರತಕ್ಕೆ ಜಾರಿಗೆ ತರ್ತಾನೆ. ಸೊ ಈ ಸಹಾಯಕ ಸೈನ್ಯ ಪದ್ಧತಿ ಏನನ್ನ ಹೇಳುತ್ತೆ ಅಂದ್ರೆ, ಬ್ರಿಟಿಷರು ತನ್ನ ಅಧೀನಕ್ಕೊಳಪಟ್ಟಂತ ರಾಜ್ಯಗಳಲ್ಲಿ ಬ್ರಿಟಿಷರ ಸೈನ್ಯವನ್ನ ಇಟ್ಕೊಳ್ಳೋದು. ಆ ಸೈನ್ಯಕ್ಕೆ ಬೇಕಾದಂತ ಪಾಲನೆ, ಊಟ, ವಸತಿ, ಬಟ್ಟೆ, ಅವ್ರಿಗೆ ವೇತನ ಇತ್ಯಾದಿ ಎಲ್ಲ ಸೌಕರ್ಯಗಳನ್ನ, ಇತ್ಯಾದಿ ಎಲ್ಲ ವೆಚ್ಚವನ್ನ ಆ ಸ್ಥಳೀಯ ರಾಜನೇ ಭರಿಸ್ಬೇಕು. ಆದ್ರೆ ಅವರ ಉಪಯೋಗ ಪಡ್ಕೋಬಹುದು ಆ ಸೈನಿಕರಿಂದ, ಬ್ರಿಟಿಷ್ ಸೈನಿಕರಿಂದ ಇಲ್ಲ. ಮತ್ತೆ ಅದ್ರ ಉಪಯೋಗ ಯಾರು ಪಡ್ಕೊಳ್ತಾರೆ? ಯಾವ್ದಾದ್ರು ಬ್ರಿಟಿಷ್ ಯಾವ್ದಾದ್ರು ರಾಜ್ಯಗಳ ಮೇಲೆ ಯುದ್ಧ ಮಾಡಿದಾಗ ಆ ಸೈನ್ಯವನ್ನ ಕರ್ಸ್ಕೊಂಡು ಯುದ್ಧ ಮಾಡ್ತಾರೆ.
ಅವರ ಪಾಲನೆ ಪೋಷಣೆ ಖರ್ಚು ವೆಚ್ಚ ಎಲ್ಲ ಭಾರತೀಯ ರಾಜರು ಮಾಡ್ಕೋಬೇಕು. ಆದ್ರೆ ಆ ಸೈನಿಕರಿಂದ ಅನುಕೂಲವನ್ನ ಯಾರು ಪಡ್ಕೊಳ್ತಾ ಇದ್ರು? ಬ್ರಿಟಿಷರು ಮಾತ್ರ ಪಡ್ಕೊಳ್ತಾ ಇದ್ರು. ಪ್ರಿಯ ವಿದ್ಯಾರ್ಥಿಗಳ, ಬ್ರಿಟಿಷರು ಬೇರೆ ತಮ್ಮ ಸ್ಥಳೀಯ ಅರಸರುಗಳ ಮೇಲೆ ದಾಳಿ ಮಾಡುವಂತ ಸಂದರ್ಭದಲ್ಲಿ ಆ ಸೈನ್ಯವನ್ನ ಕರೆಸ್ಕೊಂಡು ಅವರ ಮುಖಾಂತರ ಅವರ ಮುಖಾಂತರ ಏನ್ ಮಾಡ್ತಾ ಇದ್ರು? ದಾಳಿಯನ್ನ ಮಾಡ್ತಾ ಇದ್ರು. ಆದ್ರೆ ಆ ಸೈನ್ಯಕ್ಕೆ ತಗುಲುವಂತ ಸಂಪೂರ್ಣವಾದಂತ ಖರ್ಚು ವೆಚ್ಚವನ್ನ ಮಾತ್ರ ನಮ್ಮ ಭಾರತೀಯ ಅರಸರು ಕೊಡ್ತಾ ಇದ್ರು, ಭಾರತೀಯ ರಾಜರು ಖರ್ಚು ಮಾಡ್ಬೇಕಾಗಿತ್ತು. ಆದ್ರೆ ಅದರ ಸಂಪೂರ್ಣ ಲಾಭವನ್ನ ಯಾರು ಪಡ್ಕೊಳ್ತಾ ಇದ್ರು? ಬ್ರಿಟಿಷ್ ಸರ್ಕಾರ ಅಥವಾ ಪಡ್ಕೊಳ್ತಾ ಇದ್ರು. ಸೊ ಇದೇ ಸಹಾಯಕ ಸೈನ್ಯ ಪದ್ಧತಿ. ನೋಡಿ, ಇಂಥ ಸಹಾಯ ಸೈನ್ಯ ಪದ್ಧತಿಯನ್ನ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ಲಾರ್ಡ್ ವೆಲ್ಲಸ್ಲಿ ಜಾರಿಗೆ ತರ್ತಾನೆ. ಈ ಲಾರ್ಡ್ ವೆಲ್ಲಸ್ಲಿ ಜಾರಿಗೆ ತಂದಂತ ಸಹಾಯಕ ಸೈನ್ಯ ಪದ್ಧತಿ ಕೆಲವೊಂದು ನಿಬಂಧನೆಗಳನ್ನ ಸ್ಥಳೀಯ ಅರಸರ ಮೇಲೆ ಆ, ಇಟ್ಟಿತ್ತು, ಕೆಲವು ನಿಬಂಧನೆಗಳನ್ನ ವಿಧಿಸಿತ್ತು. ಏನು ಅಂತ ತಿಳ್ಕೊಳ್ಳೋಣ. ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು. ಸೈನ್ಯ ಪದ್ಧತಿಯ ಸೈನ್ಯ ಪದ್ಧತಿಯ ನಿಬಂಧನೆಗಳು, ಷರತ್ತುಗಳು, ನಿಬಂಧನೆ ಅಥವಾ ಷರತ್ತು, ಷರತ್ತುಗಳು. ಏನ್ ನಿಬಂಧನೆಯನ್ನ ಹೊಂದಿತ್ತು ನೋಡಿ. ಫಸ್ಟ್ ಏನ್ ಹೇಳೋದಾದ್ರೆ ಇದರ ನಿಬಂಧನೆ, ಈ ಸಹಾಯಕ ಸೈನ್ಯ ಪದ್ಧತಿ ಬ್ರಿಟಿಷ್ ಸರ್ಕಾರ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಭಾರತೀಯ ರಾಜರುಗಳ ನಡುವೆ ಆದಂತಹ ಒಂದು ಒಪ್ಪಂದವಾಗಿತ್ತು. ಈ ಒಪ್ಪಂದದಲ್ಲಿ ಅತಿ ಹೆಚ್ಚಿನ ಲಾಭ ಯಾರಿಗೆ ಸಿಗ್ತಾ ಇತ್ತು? ಬ್ರಿಟಿಷ್ ಸರ್ಕಾರಕ್ಕೆ ಸಿಗ್ತಾ ಇತ್ತು. ಸೊ ಇದು ಒಂದು ಪದ್ಧತಿ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದಂತ ಒಂದು ಪದ್ಧತಿಯಾಗಿತ್ತು. ಸೊ ಈ ಸಹಾಯಕ ಸೈನ್ಯ ಪದ್ಧತಿ ಕೆಲವೊಂದು ನೀತಿಗಳನ್ನ, ಷರತ್ತುಗಳನ್ನ ಹೊಂದಿತ್ತು. ಅದ್ರಲ್ಲಿ ಒಂದೇ ಷರತ್ತೇನಪ್ಪಾ ಅಂದ್ರೆ, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕರ ತುಕಡಿಯನ್ನ ತನ್ನ ರಾಜ್ಯದಲ್ಲಿ ಇಳಿಸ್ಕೋಬೇಕಾಗಿತ್ತು. ನೋಡಿದ್ರೆ ಮೊದಲನೇ ಷರತ್ತೇನು? ಭಾರತದ ರಾಜನು ಏನ್ ಮಾಡ್ಬೇಕಾಗಿತ್ತು? ಬ್ರಿಟಿಷ್ ಸೈನ್ಯದ ಒಂದು ತುಕಡಿಯನ್ನ ತನ್ನ ಬಳಿ ಇರಿಸ್ಕೋಬೇಕಾಗಿತ್ತು. ಅರ್ಥಾತ್ ಇಲ್ಲಿ ಮೊದಲನೇ ಷರತ್ತು, ಬ್ರಿಟಿಷ್ ಬ್ರಿಟಿಷ್ ಸೈನ್ಯದ ಒಂದು ತುಕಡಿಯನ್ನ ಭಾರತದ ರಾಜ ತನ್ನ ಬಳಿ ಇಟ್ಕೋಬೇಕಾಗಿತ್ತು. ಆ ತುಕಡಿಗೆ ತಗುಲುವಂತ ಖರ್ಚು ವೆಚ್ಚವನ್ನೆಲ್ಲ ಆ ರಾಜನೇ ಭರಿಸಬೇಕಾಗಿತ್ತು. ಆ ತುಕಡಿಗೆ ಬೇಕಾದ, ಸೈನಿಕರಿಗೆ ಬೇಕಾದಂತ ಊಟ, ವಸತಿ, ಬಟ್ಟೆ, ವೇತನ ಇತ್ಯಾದಿ ಎಲ್ಲವನ್ನ ಆ ಸ್ಥಳೀಯ ರಾಜನೇ ಭರಿಸಬೇಕಾಗಿತ್ತು. ಆದ್ರೆ ಅವರ ಅವರ ಉಪಯೋಗವನ್ನ ಅವರಿಂದ ಯುದ್ಧ ಮಾಡಿಸ್ಬೋದಿತ್ತ ಆ ರಾಜ? ಇಲ್ಲ, ಯಾವುದೇ ರೀತಿಯ ಸೈನಿಕರನ್ನು ಯಾವ ಕೆಲಸಕ್ಕೂ ಆ ರಾಜ ಬಳಸ್ಕೊಳ್ಳೋದಿಲ್ಲ. ಮತ್ತೆ ಯಾರು ಬಳಸ್ಕೊಳ್ತಾ ಇದ್ರು? ಯಾವ ಉಪಯೋಗವನ್ನ ಪಡ್ಕೊಳ್ತಾ ಇದ್ರು? ಅದ್ರ ಉಪಯೋಗವನ್ನ ಮಾತ್ರ ಬ್ರಿಟಿಷರು ಪಡ್ಕೊಳ್ತಾ ಇದ್ರು. ಆದ್ರೆ ಅವ್ರಿಗೆ ತಗುಲುವಂತ ಖರ್ಚು ವೆಚ್ಚವನ್ನ ಆ ಸ್ಥಳೀಯ ರಾಜ, ಭಾರತೀಯ ರಾಜ ಮಾಡ್ಬೇಕಾಗಿತ್ತು. ಇದೊಂದು ರೀತಿ ಅನಿಷ್ಟವಾದಂತ ಪದ್ಧತಿಯಾಗಿತ್ತು. ಯಾಕೆಂದ್ರೆ ಖರ್ಚು ವೆಚ್ಚ ಎಲ್ಲ ಖರ್ಚೆಲ್ಲ ಇವ್ರು ಮಾಡೋದು, ಉಪಯೋಗ ಮಾತ್ರ ಬ್ರಿಟಿಷರು ಪಡ್ಕೊಳ್ಬೇಕಾಗಿತ್ತು. ಸೊ ಇದು ಒಂದನೇ ನಿಬಂಧನೆ. ಬ್ರಿಟಿಷ್ ಸೈನ್ಯದ ಒಂದು ತುಕಡಿಯನ್ನ ಭಾರತೀಯ ರಾಜ ತನ್ನ ಆಸ್ಥಾನದಲ್ಲಿ, ತನ್ನ ರಾಜ್ಯದಲ್ಲಿ ಇರಿಸ್ಕೋಬೇಕಾಗಿತ್ತು. ಇನ್ನು ಎರಡನೇ ಮತ್ತೊಂದು ಪ್ರಮುಖವಾದಂತಹ ನಿಬಂಧನೆ, ಸೇನೆಯ ವೇತನ ಮತ್ತು ನಿರ್ವಹಣಾ ವೆಚ್ಚವನ್ನ ಸಂಬಂಧಪಟ್ಟ ರಾಜನೇ ಭರಿಸಬೇಕು.
ಇಲ್ಲವೇ ಒಂದು ನಿರ್ದಿಷ್ಟವಾದಂತಹ ಕಂದಾಯ ಪ್ರದೇಶವನ್ನ ಬಿಟ್ಕೊಡ್ಬೇಕು. ಈಗಾಗಲೇ ಹೇಳಿದೆ ನಾನು, ಆ ಸೈನಿಕ ತುಕಡಿಗೆ ತಗುಲುವಂತ ನಿರ್ವಹಣಾ ವೆಚ್ಚವನ್ನ, ಖರ್ಚು ವೆಚ್ಚವನ್ನ ಆ ರಾಜನೇ ಭರಿಸಬೇಕಾಗಿತ್ತು. ಯಾವ ರಾಜ ಬ್ರಿಟಿಷರೊಂದಿಗೆ ಅಥವಾ ಬ್ರಿಟಿಷ್ ಕಂಪನಿಯೊಂದಿಗೆ ಸಹಾಯಕ ಸೈನ್ಯ ಪದ್ಧತಿಯ ಒಪ್ಪಂದಕ್ಕೆ ಕರಾರಿಗೆ ಸಹಿ ಹಾಕಿರ್ತಾನೋ ಆ ರಾಜ ಆ ಬ್ರಿಟಿಷ್ ಸೈನ್ಯರ ಒಂದು ತುಕಡಿಯನ್ನ ತನ್ನ ಸಂಸ್ಥಾನದಲ್ಲಿ, ತನ್ನ ರಾಜ್ಯದಲ್ಲಿ ಇಟ್ಕೊಂಡು ಅದರ ನಿರ್ವಹಣಾ ವೆಚ್ಚವನ್ನ, ಖರ್ಚು ವೆಚ್ಚವನ್ನ ಯಾರಿಗೂ ಆ ಖರ್ಚು ವೆಚ್ಚವನ್ನ ಸ್ವತಃ ರಾಜ ಮಾಡ್ಬೇಕಾಗಿತ್ತು. ಇಲ್ಲವೇ ಒಂದಿಷ್ಟು ಪ್ರದೇಶ, ಕೆಲವು ಕಂದಾಯ ಪ್ರದೇಶವನ್ನ ಬ್ರಿಟಿಷ್ ಕಂಪನಿಗೆ ಬಿಟ್ಕೊಡ್ಬೇಕಾಗಿತ್ತು. ಆಯ್ತಪ್ಪ, ನನ್ ಖರ್ಚು ವೆಚ್ಚ ಭರ್ಸಕ್ಕಾಗಲ್ಲ ಅಂದ್ರೆ ನಿನ್ನ ಸಾಮ್ರಾಜ್ಯದ ಇಷ್ಟು ಪ್ರಮಾಣದ ಕಂದಾಯದ ಪ್ರದೇಶವನ್ನ ಏನ್ ಮಾಡ್ಬೇಕು, ಬ್ರಿಟಿಷ್ ಕಂಪನಿಯ ಹೆಸರಿಗೆ ಬರ್ಕೊಡ್ಬೇಕಾಗಿತ್ತು. ಅವರು ಅದರಿಂದ ಬಂದಂತ ಹಣದಿಂದ ಆ ಸೈನ್ಯವನ್ನ ಪೋಷಣೆ ಮಾಡ್ತಾ ಇದ್ರು. ಇಲ್ಲ ದುಡ್ಡು ಕೊಟ್ಟು ಖರ್ಚು ಮಾಡ್ಬೇಕಾಗಿತ್ತು, ಇಲ್ಲ ಕಂದಾಯ ಬರುವಂತ ಜಾಗವನ್ನ ಬ್ರಿಟಿಷ್ ಸರ್ಕಾರಕ್ಕೆ ಕೊಡ್ಬೇಕಾಗಿತ್ತು. ನೋಡ್ರಿ, ಆರ್ಥಿಕವಾಗಿ ಬ್ರಿಟಿಷರು ಯಾವ ರೀತಿ ಭಾರತೀಯ ರಾಜರನ್ನ, ಭಾರತೀಯರನ್ನ ಶೋಷಣೆ ಮಾಡೋದಕ್ಕೆ ಇದೊಂದು ಪ್ರಮುಖವಾದಂತಹ ಉದಾಹರಣೆ. ಕೆಲಸವನ್ನ ಇವ್ರು ಮಾಡಿಸ್ಕೊಳ್ಳೋದು, ಖರ್ಚನ್ನ ನಾವು ಕೊಡೋದು. ಸೊ ಎರಡನೇ ನಿಬಂಧನೆ ಆಗಿದೆ. ಅದೇ ರೀತಿ ಮೂರನೇ ಮತ್ತೊಂದು ನಿಬಂಧನೆ, ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟ್ ಅನ್ನ ನೇಮಿಸಿಕೊಳ್ಳೋದು. ರಾಜನ ಯಾವ ರಾಜ ಸಹಾಯಕ ಸೈನ್ಯ ಪದ್ಧತಿಯ ಒಂದು ಷರತ್ತಿಗೆ, ಒಪ್ಪಂದಕ್ಕೆ ಸಹಿ ಹಾಕಿ ಆ ಒಂದು ಒಪ್ಪಂದವನ್ನು ಒಪ್ಕೊಳ್ತಾನೋ ಆ ರಾಜ, ಯಾವ ರಾಜ ಬ್ರಿಟಿಷ್ ಸೈನ್ಯದ ಒಂದು ತುಕಡಿಯನ್ನು ತನ್ನ ಆಸ್ಥಾನದಲ್ಲಿ ಇರಿಸಿಕೊಳ್ತಾನೋ ಆ ರಾಜ ತನ್ನ ಆಸ್ಥಾನದಲ್ಲಿ ಬ್ರಿಟಿಷರ ಒಬ್ಬ ಪ್ರತಿನಿಧಿಯನ್ನ, ರೆಸಿಡೆಂಟ್ ಅನ್ನ ಇಟ್ಕೋಬೇಕು. ಯಾಕೆಂದ್ರೆ ಆ ಸೈನ್ಯದ ಎಲ್ಲ ಮೇಲ್ವಿಚಾರಣೆಯನ್ನ ಮಾಡ್ಲಿಕ್ಕೆ ಆ ಬ್ರಿಟಿಷ್ ರೆಸಿಡೆಂಟ್ ಅನ್ನ ಆ ಭಾರತೀಯ ರಾಜ, ಯಾವ ರಾಜ ಸಹಾಯಕ ಸೈನ್ಯ ಪದ್ಧತಿಯ ಕರಾರನ್ನು ಒಪ್ಕೊಂಡಿರ್ತಾನೋ ಆ ರಾಜ ಬ್ರಿಟಿಷ್ ರೆಸಿಡೆಂಟ್ ಅನ್ನ ತನ್ನ ಆಸ್ಥಾನದಲ್ಲಿ ಇಟ್ಕೋಬೇಕಾಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇನ್ನು ಮುಂದಿನ ಮತ್ತೊಂದು ನಿಬಂಧನೆ, ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನ ನೇಮಿಸಿಕೊಳ್ಳುವಂತಿಲ್ಲ. ಇದು ಇನ್ನೊಂದು ಪ್ರಮುಖವಾದಂತಹ ಷರತ್ತು. ಬ್ರಿಟಿಷರ ಒಂದು ಸಮ್ಮತಿ, ಒಪ್ಪಿಗೆ, ಅವರ ಅನುಮತಿ ಇಲ್ಲದೆ ಯಾವುದೇ ಒಬ್ಬ ಯುರೋಪಿಯನ್ನರೊಂದಿಗೆ ನಾವು ಸಂಬಂಧವನ್ನ ಇಟ್ಕೊಳ್ಳೋಂಗಿಲ್ಲ. ಯಾವುದೇ ಒಬ್ಬ ಯುರೋಪಿಯನ್ನರನ್ನ ಆಸ್ಥಾನದಲ್ಲಿ ಆ ಸಹಾಯಕ ಸೈನ್ಯ ಪದ್ಧತಿಯ ಒಂದು ಕರಾರನ್ನು ಒಪ್ಕೊಂಡಿರುವಂತ ರಾಜ ಯಾವುದೇ ಯುರೋಪಿಯನ್ನ, ಫ್ರೆಂಚರಾಗಿರ್ಬೋದು, ಡಚ್ಚರಾಗಿರ್ಬೋದು, ಯಾವುದೇ ದೇಶದ ಪ್ರತಿನಿಧಿಯನ್ನ ಅವ್ರೇನ್ ಮಾಡಂಗಿರ್ಲಿಲ್ಲ, ತಮ್ಮ ಆಸ್ಥಾನದಲ್ಲಿ ಇಟ್ಕೊಳ್ಳಂಗಿರ್ಲಿಲ್ಲ. ಜೊತೆಗೆ ಮುಂದಿನ ಕರಾರು, ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನವನ್ನ ಮಾಡಿಕೊಳ್ಳಬೇಕಾದರೆ ಆ ರಾಜ ಗವರ್ನರ್ ಜನರಲ್ ಅವರ ಒಪ್ಪಿಗೆಯನ್ನ ಮಾಡಬೇಕು. ಉದಾಹರಣೆಗೆ ಭಾರತದ ಆ ರಾಜ, ಯಾವ ರಾಜ ಸಹಾಯಕ ಸೈನ್ಯ ಪದ್ಧತಿಯ ಕರಾರನ್ನು ಒಪ್ಕೊಂಡಿರ್ತಾನೋ ಆ ರಾಜ ತನ್ನ ಭಾರತ ದೇಶದೊಳಗೆ ಇನ್ನೊಂದು ರಾಜ್ಯದ ಮೇಲೆ ಯುದ್ಧ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕಾಗಿತ್ತು? ಸುಲಭವಾಗಿ ಸ್ವತಂತ್ರವಾಗಿ ಯುದ್ಧ ಮಾಡಂಗಿರ್ಲಿಲ್ಲ. ಅವನು ಯುದ್ಧ ಮಾಡೋದಕ್ಕಿಂತ ಪೂರ್ವದಲ್ಲಿ ಭಾರತದಲ್ಲಿದ್ದಂತ ಗವರ್ನರ್ ಜನರಲ್ ಒಪ್ಪಿಗೆಯನ್ನ ಪಡಿಬೇಕು. ಇಲ್ಲ ಶಾಂತಿಯನ್ನ ನೆಲೆಸುವಂತೆ ಮಾಡೋದಾದ್ರೆ ಅಥವಾ ಯುದ್ಧ ಮಾಡಲ್ಲಪ್ಪ ನಾನು ಸಂಧಾನ ಮಾಡ್ಕೊಳ್ತೀನಿ ಅಂದ್ರೂ ಕೂಡ ಅದೇನ್ ಮಾಡ್ಬೇಕಾಗಿತ್ತು? ಗವರ್ನರ್ ಜನರಲ್ನ ಒಪ್ಪಿಗೆಯನ್ನ ಪಡ್ಕೋಬೇಕಾಗಿತ್ತು. ಯುದ್ಧ ಮಾಡ್ಬೇಕಾದ್ರೂ ಅಥವಾ ಶಾಂತಿ ಸಂಧಾನವನ್ನ ಮಾಡ್ಕೋಬೇಕಾದ್ರೂ ಕೂಡ ರಾಜ ಗವರ್ನರ್ ಭಾರತದಲ್ಲಿದ್ದಂತ ಗವರ್ನರ್ ಜನರಲ್ ಒಪ್ಪಿಗೆಯನ್ನ ಪಡ್ಕೋಬೇಕಾಗಿತ್ತು. ಜೊತೆಗೆ ಇನ್ನು ಮುಂದಿನ ಆ, ಕೊನೆಯ ಮತ್ತೊಂದು ನಿಬಂಧನೆಗಳು ಏನಪ್ಪಾ ಅಂದ್ರೆ, ಇದಕ್ಕೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನ ಒದಗಿಸುವುದು. ಇದಕ್ಕೆ ಪ್ರತಿಯಾಗಿ, ಯಾವುದಕ್ಕೆ ಪ್ರತಿಯಾಗಿ ಯಾವುದಕ್ಕೆ ಪ್ರತಿಯಾಗಿ ಇದಕ್ಕೆ ಪ್ರತಿಯಾಗಿ ರಾಜ್ಯವು ಬ್ರಿಟಿಷ್ ಸರ್ಕಾರಕ್ಕೆ ಆಂತರಿಕ ಆಂತರಿಕ ಮತ್ತು ಇನ್ನೊಂದು ನಿಮಿಷ ಸರ್, ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನ ಒದಗಿಸುವುದು. ನಾವು ಯಾವ ರಾಜ್ಯ ಬ್ರಿಟಿಷರ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಂಡಿದೆಯೋ ಆ ರಾಜ್ಯಕ್ಕೆ ಬ್ರಿಟಿಷ್ ಸರ್ಕಾರ ಏನ್ ಮಾಡ್ತಾ ಇತ್ತು, ಆ ರಾಜ್ಯಕ್ಕೆ ರಕ್ಷಣೆಯನ್ನ ಕೊಡ್ತಾ ಇತ್ತು. ಯಾರೇ ಕೂಡ ಆ ರಾಜ್ಯದ ಮೇಲೆ ದಾಳಿ ಮಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಆ ರಕ್ಷಣೆ ಕೊಡುವಂತ ಜವಾಬ್ದಾರಿಯನ್ನು ಮಾತ್ರ ಬ್ರಿಟಿಷ್ ಸರ್ಕಾರ ಹೊಂದಿತ್ತು. ಇಷ್ಟೆಲ್ಲ ನಿಬಂಧನೆಗಳನ್ನ ಬ್ರಿಟಿಷ್ ಸರ್ಕಾರ ವಿಧಿಸುವುದರ ಮುಖಾಂತರ ಬಲವಂತವಾಗಿ ಈ ಸಹಾಯಕ ಸೈನ್ಯ ಪದ್ಧತಿ ಎಂಬ ಕರಾರನ್ನ ಭಾರತೀಯ ರಾಜರುಗಳ ಮೇಲೆ ಹೊರಿಸಿ, ಭಾರತೀಯ ಸಂಸ್ಥಾನಗಳ ಮೇಲೆ ಹೊರಿಸಿ ಸುಲಭವಾಗಿ ಭಾರತವನ್ನ ಹಂತ ಹಂತವಾಗಿ ತಮ್ಮ ಯಾವ ಸಂಸ್ಥಾನ ಮೊಟ್ಟ ಮೊದಲ ಬಾರಿಗೆ ಈ ಬ್ರಿಟಿಷರ ಒಂದು ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಕೊಳ್ತು ಅಂದ್ರೆ ಅದು ಬೇರೆ ಯಾವುದು ಅಲ್ಲ, ನಮ್ಮ ದಕ್ಷಿಣದಲ್ಲೇ ಬರುವಂತ ಹೈದರಾಬಾದ್ ಸಂಸ್ಥಾನ. ಯಾವುದು? ಹೈದರಾಬಾದ್ ಸಂಸ್ಥಾನ. ಹೈದರಾಬಾದ್ ಸಂಸ್ಥಾನ ಬ್ರಿಟಿಷರ ಸಹಾಯಕ ಸೈನ್ಯ ಪದ್ಧತಿಯನ್ನ ಮೊಟ್ಟ ಮೊದಲು ಒಪ್ಪಿಕೊಂಡಂತ ಸಂಸ್ಥಾನ. ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಯಾವ ಸಂಸ್ಥಾನ ಬ್ರಿಟಿಷರ ಈ ಒಂದು ಒಪ್ಪಂದವನ್ನ, ಈ ಒಂದು ಷರತ್ತನ್ನು ಒಪ್ಕೊಳ್ತಂತ? ಯಾವ್ದೋ ಬ್ರಿಟಿ ಯಾವ್ದೋ ಹೈದರಾಬಾದ್ ಸಂಸ್ಥಾನ ಬ್ರಿಟಿಷರ ಒಂದು ಸಹಾಯಕ ಸೈನ್ಯ ಪದ್ಧತಿಯನ್ನ ಒಪ್ಕೊಂಡು ಅವರ ತುಕಡಿಯನ್ನ ಇಟ್ಕೊಂಡಂತ ಮೊದಲನೇ ಸಂಸ್ಥಾನ. ಅದಾದ್ಮೇಲೆ ನಮ್ಮ ಮೈಸೂರು ಸಂಸ್ಥಾನ. ಯಾವಾಗ ನಾಲ್ಕನೇ ಆಂಗ್ಲೋ ಮೈಸೂರದ ಮೇಲೆ ಟಿಪ್ಪು ಮರಣ ಹೊಂದಿದ ಮೇಲೆ ಸೊ ಬ್ರಿಟಿಷರು ವಶಕ್ಕೆ ಮೈಸೂರು ಸಂಸ್ಥಾನ ಹೋದಾಗ ಮೈಸೂರನ್ನ ಏನ್ ಮಾಡ್ತಾರೆ, ಮೈಸೂರಿನಲ್ಲಿ ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರ್ತಾರೆ. ಅದಾದ್ಮೇಲೆ ಹೌದ್ ಫಸ್ಟ್ ಹೈದರಾಬಾದ್, ಆಮೇಲೆ ಮೈಸೂರು, ಹೌದ್, ತಂಜಾವೂರು ಸಂಸ್ಥಾನ, ಆಮೇಲೆ ಮರಾಠ, ಅರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್. ಇನ್ನೊಮ್ಮೆ ಹೇಳ್ತೀನಿ, ಹೈದರಾಬಾದ್ ಸಂಸ್ಥಾನ, ಮೈಸೂರು ಸಂಸ್ಥಾನ, ಔದ್, ತಂಜಾವೂರು, ಮರಾಠ, ಅರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಮುಂತಾದ ಹಲವು ಸಾಮ್ರಾಜ್ಯಗಳ ಮೇಲೆ ಇವರು ಏನ್ ಮಾಡ್ತಾರೆ, ಈ ಸಹಾಯಕ ಸೈನ್ಯ ಪದ್ಧತಿಯ ಒಂದು ಷರತ್ತನ್ನ, ಕರಾರನ್ನ ವಿಧಿಸಿ ಆ ಮುಖಾಂತರವಾಗಿ ಆ ರಾಜ್ಯಗಳನ್ನ ಆರ್ಥಿಕವಾಗಿ ನಿಷ್ಕ್ರಿಯಗೊಳಿಸುವಂತ ಕೆಲಸವನ್ನ ಬ್ರಿಟಿಷ್ ಸರ್ಕಾರ ಮಾಡುತ್ತೆ. ಅರ್ಥ ಆಗ್ತಿದೆಯಾ? ಮೊಟ್ಟ ಮೊದಲ ಬಾರಿಗೆ ಹೈದರಾಬಾದ್ ಸಂಸ್ಥಾನದ ಮೇಲೆ, ಅದಾದ್ಮೇಲೆ ಮೈಸೂರು ಮೇಲೆ, ಅದಾದ್ಮೇಲೆ ಮರಾಠ. ಯಾಕೆಂದ್ರೆ ಮುಂದೆ ನಡೆಯುವಂತ ಮೂರನೇ ಆಂಗ್ಲೋ ಮರಾಠದಲ್ಲಿ ಮರಾಠರನ್ನು ಸೋಲಿಸಿ ಮರಾಠ ಸಾಮ್ರಾಜ್ಯವನ್ನು ಕೂಡ ತಮ್ಮ ವಶಕ್ಕೆ ತೆಗೆದುಕೊಳ್ತಾರೆ ಬ್ರಿಟಿಷರು. ಹೀಗೆ ಬ್ರಿಟಿಷರು ತಮ್ಮ ವಿಸ್ತರಣಾ ನೀತಿಯನ್ನು ಅಳವಡಿಸಿಕೊಳ್ಳುವ ನಿಟ್ಟಿನಲ್ಲಿ ಹಂತ ಹಂತವಾಗಿ ಈ ರೀತಿ ಕಮ್ಮಿ ಈ ರೀತಿಯಾದಂತಹ ಅನಿಷ್ಟ ಪದ್ಧತಿಗಳನ್ನ, ಕಾನೂನುಗಳನ್ನ ಜಾರಿಗೆ ತಂದು ಆ ಮುಖಾಂತರವಾಗಿ ಭಾರತದಲ್ಲಿ ತಮ್ಮ ಪ್ರಭುತ್ವವನ್ನ ವಿಸ್ತರಣೆ ಮಾಡ್ತಾರೆ. ಈ ರೀತಿ ಸಹಾಯಕ ಸೈನ್ಯ ಪದ್ಧತಿಯನ್ನ ತಂದಿದ್ರಿಂದಲೇ ಮುಂದೆ ಇದು ಎರಡನೇ ಆಂಗ್ಲೋ ಮರಾಠ ಯುದ್ಧಕ್ಕೆ ಕಾರಣ ಆಗುತ್ತೆ. ಸೊ ಇದು ಮುಂದಿನ ತರಗತಿಯಲ್ಲಿ ನಾವು ಎರಡನೇ ಆಂಗ್ಲೋ ಮರಾಠ ಯುದ್ಧ ಯಾವಾಗ ಆಯ್ತು, ಯಾವ ಉದ್ದೇಶಕ್ಕಾಯ್ತು ಅನ್ನೋದನ್ನ ತಿಳ್ಕೊಳ್ಳೋಣ. ಪ್ರಿಯ ವಿದ್ಯಾರ್ಥಿಗಳೇ, ನಮಸ್ತೆ.